Hi friends, welcome back to my YouTube channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ವ್ಲಾಗ್ನ ನಾನು ಸಂಜೆ ಮುಂದೆ, ಈಗ 7:30 ಆಗೈತಿ ಟೈಮ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ, ನಾನು ಮಧ್ಯಾಹ್ನ ಒಂದು 2 ಗಂಟೆ ಆಗಿತ್ತು, ಆವಾಗ D Mart shopping ಹೋಗಿದ್ನಿ. ಆದ್ರೆ D Mart ಒಳಗೆ ಅಲಾವಿಲ್ಲ, ವಿಡಿಯೋ ಎಲ್ಲ ಮಾಡೋಕೆ ಅಲಾವಿಲ್ಲ. ಹಾಗಾಗಿ ನಾನು ಯಾವುದೇ ಥರ ವೀಡಿಯೋಸ್ ಎಲ್ಲ ಮಾಡ್ಕೊಂಡಿಲ್ಲ. ಆದ್ರೆ ಡಿಮಾರ್ಟಿಂದ ನಾನು ಏನೇನು ತೊಗೊಂಡು ಬಂದೇನೆ ಅನ್ನೋದು ನಿಮಗೆ ತೋರಿಸ್ಬೇಕಂತೇಳಿ ಈ ವ್ಲಾಗ್ ಒಳಗೆ ನಾನು ಏನೇನು ಅಂದ್ರೆ ಒಂದು ತಿಂಗಳಿಗೆ ದಿನಸಿ ಐಟಮ್ಸ ಎಷ್ಟು ಬೇಕಾಗ್ತತಿ, ಎಷ್ಟು ಖರ್ಚಾಗ್ತತಿ ನಮಗೆ ಅನ್ನೋದನ್ನು ಈ ವಿಡಿಯೋದೊಳಗೆ ಶೇರ್ ಮಾಡ್ಕೋಬೇಕಂತೇಳಿ ಅಂದ್ಕೊಂಡು ಇವತ್ತು ತಂದಿರೋ ಐಟಮ್ಸ್ನೆಲ್ಲ ನಾನು ತೋರ್ಸಾಕತ್ತೀನಿ. ಇದು ನಾನು ತಂದಿರೋ ಐಟಮ್ಸ ಕರೆಕ್ಟ ಒಂದು ತಿಂಗಳಂತ ಏನಿಲ್ಲ ರೀ, ಇದು ಒಂದು ತಿಂಗಳ ಮ್ಯಾಲೂ ಬರ್ತತಿ. ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದಿರ್ತೇನೆ ನಾನು. ಯಾಕಂದ್ರೆ ಇಲ್ಲಿ ನಮ್ಮ ಮನೆ ಹತ್ರ ಸಿಕ್ಕಾಪಟ್ಟೆ ರೇಟ, ಅದಕ್ಕಾಗಿ ನಾನು ಡಿಮಾರ್ಟಿಗೆ ಹೋಗಿರ್ತೇನೆ. ಇವಾಗಂತೂ ಒಂದು 4-5 ತಿಂಗಳಿಂದ ಅಂತೂ ನಾನು ಇವಾಗ D Mart ಶಾಪಿಂಗನ್ನು ಮಾಡಾಕತ್ತೀನಿ. ಅಲ್ಲಿ ತಂದಿದ್ದು ಒಂದು ತಿಂಗಳಾದ್ಮೇಲೂ ಅಂದ್ರೆ ಸಕ್ಕರೆ, ಚಾಪುಡಿ, ಆಮೇಲೆ ಬ್ಯಾಳಿ ಇಂಥವೆಲ್ಲ ಖಾಲಿ ಆಗಿರ್ತಾವೆ. ಆದ್ರೆ ಸೋಪು, ಪೇಸ್ಟು, ಸೋಪ್ ಪೌಡ್ರು ಇಂಥವೆಲ್ಲ ತಂದಿರ್ತಾವಲ್ಲ, ಅವು ಇನ್ನೂ ಜಾಸ್ತಿನೇ ಉಳ್ದಿರ್ತಾವೆ ನಮ್ಮ ಮನ್ಯಾಗ. ಆದ್ರೆ ಇಲ್ಲಿಗೆ ಹೋಲಿಸ್ಕೊಂಡ್ರೆ ಅಲ್ಲಿ ಸಿಕ್ಕಾಪಟ್ಟೆ ರೇಟ್ ಕಡಿಮೆ. ಅದಕ್ಕಾಗಿ ನಾನು ಈಗ 1.5 ತಿಂಗಳಾಗಿತ್ತು ನಾನು ಹೋಗಿ ಬಂದೆ. ನಮ್ಮ ತಂಗಿ ಬಂದಾಗ ನಾನು ಆಕಿ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಿದ್ದೀವಿ. ಅವಾಗಂತೂ ನಾನು ಯಾವ ವ್ಲಾಗ್ ಮಾಡಿರಲಿಲ್ಲ. D Mart ಒಳಗಂತೂ ವೀಡಿಯೋ ಮಾಡೋಕೆ ಕೊಡಂಗೇನೇ ಇಲ್ಲ. ಅದಕ್ಕಾಗಿ ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ. ಅದಕ್ಕೆ ಈ ಸರಿ ಹೆಂಗೋ ಶಾಪಿಂಗ್ ಮಾಡ್ಕೊಂಬಂದಿದ್ನಲ್ಲ, ತೋರಿಸ್ಬಿಡೋನು ನಿಮಗಂತೇಳಿ ಈ ವ್ಲಾಗ್ನ ನಾನು ತೋರ್ಸಾಕತ್ತೀನಿ. ಈ ತಂದಿರೋ ಐಟಮ್ಸು ನಮಗೆ ಹತ್ತತ್ರ 1.5-2 ತಿಂಗಳವರೆಗೂ ಆಗ್ತತಿ. ಇದೇನು ಒಂದು ತಿಂಗಳದ ಐಟಮ್ಸ್ ಅಲ್ಲ, 2 ತಿಂಗಳೊಳಗೂ ಆಗ್ತತಿ. ಅದಕ್ಕೆ ನಾನು 2 ಮಂತ್ಸಿಗೆ ಒಂದು ಸರಿ ಹೋಗಿ ಈಗ ಡಿ ಮಾರ್ಟಿಗೆ ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರಾಕತ್ತೀನಿ. ಬರ್ರಿ, ಇವಾಗ ಏನೇನು ತಂದೇನಂತೇಳಿ ತೋರಿಸ್ತೇನೆ ನಿಮ್ಗೆ. ಫಸ್ಟ್ ನೋಡಿರಿ, 5 ಕೆಜಿ ಎಣ್ಣೆ ತೊಗೊಂಡು ಬಂದೀನಿ. ಇದು 1.5 ತಿಂಗಳು ಬರ್ತೈತೆ ನೋಡ್ರಿ ನಮಗೆ 5 ಕೆಜಿ ಎಣ್ಣೆ. ನಾನು ನಮ್ಮ ಮನೆಯವ್ರು ಇಬ್ಬರೇ ಇದ್ದರೆ 1.5 ತಿಂಗಳು ಬರ್ತೈತಿ. ಮನೆಗೆ ಯಾರ ಗೆಸ್ಟ್, ಆಮೇಲೆ ಎಕ್ಸ್ಟ್ರಾ ಏನಾರು ಅಡುಗೆ ಎಲ್ಲ ಮಾಡ್ಬೇಕಂದ್ರೆ ಸ್ವಲ್ಪ ಬೇಗ ಖಾಲಿಯಾಗಿ ಬಿಡ್ತೈತಿ. ಅಂದ್ರೆ ಒಂದು ತಿಂಗಳು, ಒಂದು ತಿಂಗಳ ಮೇಲೆ ಒಂದು ವಾರದು ಬರ್ತೈತಿ. ಇದು 5 ಕೆಜಿ ತೊಗೊಂಡು ಬಂದೀನಿ ನೋಡಿರಿ. ಆಮೇಲೆ ಸಾನೊಂದು ವಾಟರ್ ಬಾಟ್ಲ ಇವಾಗ ಒಂದು 3-4 ಮಂತ್ಸ್ ಬ್ಯಾಕ್ ಹೋದಾಗ ನಾನು ತೊಗೊಂಡು ಬಂದಿದ್ನಿ ಒಂದು ವಾಟರ್ ಬಾಟ್ಲಲ್ಲಿ. ಅದು ಇಲ್ಲೆಲ್ಲ ಕ್ಲೀನ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಬ್ರಷಿಂದ ಎಷ್ಟು ಕ್ಲೀನ್ ಮಾಡಿದ್ರು ಕ್ಲೀನ್ ಆಗ್ತಿರಲಿಲ್ಲ. ಅದಕ್ಕಾಗಿ ಈ ಥರ ಬಾಟ್ಲಿ ನೋಡ್ರಿ, ನಮ್ಮ ಅದಿತಿ ತೊಗೊಂಡಿದ್ಲು ಲಾಸ್ಟ್ ಟೈಮ ನಾವು ಶಾಪಿಂಗ್ ಹೋದಾಗ. ಅದಕ್ಕೆ ಈಕೆ ಅದೇ ಥರದ್ದು ಬೇಕನ್ನಕತ್ಲು, ಸ್ಕೂಲಿಗೂ ಹಾಕೊಂದು ಬಾಟ್ಲು ಬೇಕಂತೇಳಿ ಒಂದು ಬಾಟ್ಲು ತೊಗೊಂಡು ಬಂದೀನಿ. ಇದರ ರೇಟ 199 ನೋಡ್ರಿ. ಆಕೆ ಸ್ಟಿಕ್ಕರ್ ಕಿತ್ಬಿಟ್ಲು. 199 ಇದ್ರ ರೇಟ. ಆಮೇಲೆ ಹಾಲು ಕಾಯ್ಸೋಕೆ ಪಾತ್ರೆ ಇರಲಿಲ್ಲ ನನ್ನ ಹತ್ರ. ಅಂದ್ರೆ ಸಣ್ಣ ಸಣ್ಣ ಇದ್ದು ಅವು ಒಂದು 1.5 ಲೀಟ್ರ್ ಎಲ್ಲ ಹಾಲು ತೊಗೊಂಡಿವಿ ಅಂದ್ರೆ ಅವು ಸಾಲ್ತಾ ಇರಲಿಲ್ಲ, ಅದಕ್ಕಾಗಿ ಇದೊಂದು ಪಾತ್ರೆ ತೊಗೊಂಡು ಬನ್ನಿ. ಈಗ ಎಷ್ಟು ಸರಿ ಹೋದಾಗೆಲ್ಲ ನೋಡಿ ನೋಡಿ ಬಿಟ್ಟು ಬಂದೀನಿ ನಾನು, ತೊಗೋಬೇಕು ತೊಗೋಬೇಕಂತೇಳಿ. ಆದ್ರೆ ಇವತ್ತು ಹಂಗೆ ಬಿಟ್ಟು ಹೋಗೋದಾಗತ್ತ ತಡಿ ಅಂತೇಳಿ ತೊಗೊಂಡು ಬನ್ನಿ. ಇದರ ರೇಟ 299 ನೋಡಿರಿ. ಇದು ಹೊರಗಡೆ ತೊಗೊಂಡ್ರೆ 379, D Mart ಒಳಗೆ 299 ನೋಡಿರಿ. ಇದು ಆರಾಮಾಗಿ 2 ಲೀಟ್ರ್ ಹಾಲನ್ನ ಹಿಡಿತತಿ. ಸ್ಟೀಲ್ ತೊಗೊಂಡು ಬಂದೀನಿ. ಆಮೇಲೆ ನನಗೊಂದು ವಾಟರ್ ಬಾಟ್ಲ್ ತೊಗೊಂಬಂದೀನಿ ನೋಡಿರಿ. ಎಲ್ಲರೂ ಹೊರಗಡೆ ಹೊಂಟ್ರೆ ನನಗೆ ಬಾಟ್ಲಿ ಇರಲಿಲ್ಲ, ಅದಕ್ಕಾಗಿ ಒಂದು ಬಾಟ್ಲಿ ತೊಗೊಂಬಂದೀನಿ. ಇದಕ್ಕೆ 21 ರೂಪಾಯಿ. ಶಾವಿಗೆ ತೊಗೊಂಬಂದೀನಿ ನೋಡಿರಿ 1 kg. ನಾನು ಜಾಸ್ತಿ ಯೂಸ್ ಮಾಡೋಂಗಿಲ್ಲಲ್ಲ, ಹಾಗಾಗಿ ಇವಾಗ ಸುಮಾರು ದಿವಸ ಆಯಿತು ಶಾವಿಗೆ ತೊಗೊಂಡು ಬಂದಿರಲಿಲ್ಲ. ಊರಿಂದ ನಮ್ಮ ಅವ್ವ ಕೊಟ್ಟು ಕಳಿಸಿದ್ಲು ಮತ್ತು ನಮ್ಮ ಅತ್ತಿನೂ ಕೊಟ್ಟು ಕಳಿಸಿದ್ರು. ಅವನನ್ನು ಬಳಸಿ ನಾನು ಈಗ ಖಾಲಿಯಾಗಿದ್ದು, ಅದಕ್ಕಾಗಿ 1 kg ಅಷ್ಟು ತೊಗೊಂಡು ಬಂದೀನಿ. ಆಮೇಲೆ ಫೇಸ್ ಮಾಸ್ಕ್ ನೋಡಿರಿ, ಫೇಸ್ ಮಾಸ್ಕ್ ತೊಗೊಂಬಂದೀನಿ ಗಾರ್ನಿಯರ್ದ. Buy one get one free ಇತ್ತಿದೆ, ಹಾಗಾಗಿ 2 ತೊಗೊಂಬಂದೀನಿ. ಇದು 99 ರುಪೀಸ್ ಅನಿಸ್ತತಿ. Buy one get one free 99 rupees. Pasta ತೊಗೊಂಬಂದೀನಿ. Pasta ನಾನು ಲಾಸ್ಟ್ ಟೈಮ್ ಹೋದಾಗನೂ ತೊಗೊಂಡು ಬಂದಿದ್ನಿ. ಅದು ಅಂದ್ರೆ ಅದಕ್ಕೂ ಮುಂಚೆ ನಾನು ಒಂದು ಸರಿನೂ ತೊಗೊಂಡು ಬಂದಿರಲಿಲ್ಲ. ಆದ್ರೆ ಲಾಸ್ಟ್ ಟೈಮ್ ತೊಗೊಂಡು ಬಂದು ಮಾಡಿದ್ನಲ್ಲ, ಅದು ಟೇಸ್ಟ್ ಇಷ್ಟ ಆಗಿತ್ತು. ಅದಕ್ಕಾಗಿ ಯಾವಾಗಾರ ಒಂದು ಸರಿ ಮಾಡ್ಕೊಂಡ್ರಾತಂತೇಳಿ ಒಂದೇ ಪ್ಯಾಕೆಟ್ ತೊಗೊಂಡು ಬಂದೀನಿ. ಆಮೇಲೆ ಮ್ಯಾಚ್ ಬಾಕ್ಸು, ಇದು ಗಾರ್ಬೇಜ್ ಕವರು ಕಸ ಹಾಕಕ್ಕೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದು ಬಿಸ್ಕೆಟ್ ಸಾನ್ವಿಗೆ ಸ್ನ್ಯಾಕ್ಸಿಗೆ ಹಾಕಕ್ಕೆ ಬೇಕಂತೇಳಿ ಬೆಣ್ಣೆ ಬಿಸ್ಕೆಟ್ ತೊಗೊಂಡು ಬಂದೀನಿ. ಇದು ಕಡಲೆ ಹಿಟ್ಟು. ಒಂದು 4 ಮ್ಯಾಗಿ ಪ್ಯಾಕೆಟ್ ತೊಗೊಂಬಂದೀನಿ. 2 ಇಲ್ಲದಾವ, ಅಲ್ಲಿ ಅದಾವ ಚೀಲದಾಗ. ಒಂದು 4 ಮ್ಯಾಗಿ ಪ್ಯಾಕೆಟ್. ಇವ ಹುರ್ಗಡ್ಲೆ. ಅಲ್ಲಿ D Mart ಒಳಗೆ 2 ಕಡೆ ಇಟ್ಟಿರ್ತಾರೆ. ಅಂದ್ರೆ ಒಂದು ಕಡೆ ಅವರ ಪ್ಯಾಕ್ ಮಾಡಿದ್ದು ಐಟಮ್ಸ್ ಇಟ್ಟಿರ್ತಾರೆ, ಇನ್ನೊಂದು ಕಡೆ ನಾವು ಈ ರೀತಿ ತೊಗೊಂಡು ಕವರ್ನ ಹಾಕಿಸ್ಕೊಂಡು ಪ್ಯಾಕ್ ಮಾಡಿಸ್ಕೊಂಬರ್ಬೇಕು. ಅದಕ್ಕೆ ಇದಕ್ಕೆ ರೇಟ ಭಾಳ ಕಡಿಮೆ ಇರ್ತೈತಿ. ಅದು ಸ್ವಲ್ಪ ಜಾಸ್ತಿ ರೇಟ್ ಇರ್ತೈತಿ ಅವರ ಪ್ಯಾಕ್ ಮಾಡಿದ್ದು. ಇದು ನಾವು ಹಾಕಿಸ್ಕೊಂಡು ಬರ್ತೀವಲ್ಲ, ಇದಕ್ಕೆ ಸ್ವಲ್ಪ ಕಡಿಮೆ ರೇಟ್ ಇರ್ತೈತಿ. ಹಾಗಾಗಿ ನಾನು ಎಲ್ಲನೂ ಇದೇ ಥರನ ಪ್ಯಾಕ್ ಮಾಡ್ಕೊಂಡು ಬಂದೀನಿ. ಇವು ಹುರ್ಗಡ್ಲೆ ನೋಡ್ರಿ, 70 ರುಪೀಸ್. ಇವ ತೊಗರಿಬೇಳೆ. ಇವಾಗಂತೂ ಡೈಲಿ ಸಾಂಬಾರು ಮಾಡ್ಬೇಕಲ್ಲ, ಅದಕ್ಕಾಗಿ ಇವಾಗ 1.5 kg ಅದಾವೆ ನೋಡ್ರಿ ತೊಗರಿಬೇಳೆ, 238.
ಆಮೇಲೆ ಕೋಲ್ಗೇಟ್ ತೊಗೊಂಡು ಬಂದೀನಿ. ಇದು ಸಕ್ಕರೆ, ಸಕ್ಕರೆನ 2 ಕೆಜಿ ತೊಗೊಂಡು ಬಂದೀನಿ, 80 ರುಪೀಸ್. ಈಗ ಇದ್ರ ಮ್ಯಾಗಿನ ರೇಟ್ ಆದ್ರೆ ಅವರು ಡಿಮಾರ್ಟ್ ರೇಟನ್ನು ಹಾಕಿರ್ತಾರೆ. ಇದ್ರ ಮ್ಯಾಗಾದ್ರೆ ಇದ್ರ ರೇಟ್ ಇರ್ತೈತಲ್ಲ, ಇದಕ್ಕಿಂತನೂ ಡಿಮಾರ್ಟ್ ರೇಟ ಬೇರೆ ಇರ್ತೈತಿ. ಹಾಗಾಗಿ ಇದ್ರ ಪ್ರೈಸ್ ಹೇಳಕತ್ತಿಲ್ಲ ನಾನು. ಇದೆಲ್ಲ ನೋಡ್ರಿ, ಇದು ಅವರು ಪ್ಯಾಕ್ ಮಾಡಿರ್ತಾರೆ ಈ ರೀತಿ. ಇದಕ್ಕೆ ಸ್ವಲ್ಪ ಜಾಸ್ತಿ ಇರ್ತೈತಿ. ಈ ರೀತಿ ನಾವು ತೊಗೊಂಡು ಬಂದ್ರೆ ಇದಕ್ಕೆ ಸ್ವಲ್ಪ ಕಡಿಮೆ ಇರ್ತೈತಿ ರೇಟ. ಹಾಗಾಗಿ ಜೀರಿಗೆ ಇರಲಿಲ್ಲ, ಜೀರಿಗೆ ತೊಗೊಂಡು ಬನ್ನಿ. ಸಾಸ್ಮಿದ್ದು, ಹಾಗಾಗಿ ಸಾಸಿವೆ ತೊಗೊಂಡು ಬಂದಿಲ್ಲ. ಒಂದು ಮಯೋನಿಸ್ ಕ್ರೀಮ, ಒಂದು ಕಿಸಾನ್ ಜಾಮ್ ತೊಗೊಂಡೀನಿ. ಕಲ್ಸಕ್ರೆ ತೊಗೊಂಡು ಬಂದೀನಿ. ಇದಂತೂ ಮಿಕ್ಸ್ ಮಾಡ್ದೆ ತರ್ತೇನೆ ನೋಡ್ರಿ ನಾನು. ಯಾಕಂತಂದ್ರೆ ನಮ್ಮ ಮನೆಯವ್ರಿಗೆ ಬಿಕ್ ಭಾಳ ಹತ್ತಾವು. ಒಂದು ಈಗ ನಮಗೆಲ್ಲ ಬಿಕ್ಕಂದ್ರೆ ಒಂದು ಸ್ವಲ್ಪ ಹತ್ತಾವು, ಬಿಕ್ ಹತ್ತಾವು. ನಾವು ನೀರು ಕುಡಿದ ತಕ್ಷಣ ಬಿಕ್ ಹೋಗ್ಬಿಡ್ತಾವೆ. ಆದ್ರೆ ನಮ್ಮ ಮನೆಯವ್ರಿಗೆ ಒಂದೊಂದು ದಿವಸ ಫುಲ್ಲು, ಎರಡೆರಡು ದಿವಸ ಫುಲ್ಲು ಈ ರೀತಿ ಬಿಕ್ ಹತ್ತಾವ. ಬಿಕ್ ಹತ್ತಿದಾಗ ಕಲ್ಸಕ್ರೆ ತಿನ್ಬೇಕಂತ. ಹಾಗಾಗಿ ನಾನು ಪ್ರತಿ ಸರಿ ಹೋದಾಗನೂ ಕಲ್ಸಕ್ರೆ ತೊಗೊಂಡು ಬಂದಿರ್ತೀನಿ. ಪನ್ನೀರ್ ಒಂದು ಫ್ರಿಜ್ ಒಳಗೆ ಇಟ್ಟನಿ, ಇದಾಗಲೇ ಸಿಗಲಿಲ್ಲ. 2 ಪನ್ನೀರ್ ತೊಗೊಂಡು ಬಂದೆ ನೋಡಿರಿ. ಪನ್ನೀರ ಹೊರಗಡೆ ತೊಗೊಂಡ್ರೆ 125, ಅಲ್ಲಿ ತೊಗೊಂಡ್ರೆ 95 ರುಪೀಸ್ ನೋಡಿರಿ. ಪನ್ನೀರ 2 ತೊಗೊಂಡು ಬಂದೀನಿ. ನಾವು ಇದೇನು ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದಲ್ಲ, ಅದಕ್ಕಾಗಿ 2 ತೊಗೊಂಡು ಬಂದೀನಿ. ಇದು ರವೆ, ಪಿಟ್ ರವೆ ನೋಡಿರಿ. ಇದನ್ನು ಅಷ್ಟೆ, ಎಷ್ಟು 1.5 ಕೆಜಿ ತೊಗೊಂಡೇನಿ, 53 ರೂಪಾಯಿ. ಆಮೇಲೆ ಇದು ಚಿರೋಟಿ ರವೆ. ಚಿರೋಟಿ ರವೆ ಇದು 1 ಕೆಜಿ ಮೇಲೆ 220 ಗ್ರಾಮ್ ಐತಿ, ಅಂದ್ರೆ 55 ರುಪೀಸ್ ಇದಕ್ಕೆ ನೋಡಿರಿ. ಇಷ್ಟು 1 ಕೆಜಿ ಮ್ಯಾಲೆ ಮತ್ತು ಕಾಲು ಕೆಜಿ ಐತಿ ಇದು. ಹೆಸರುಬೇಳೆ ಅರ್ಧ ಕೆಜಿ ಅಷ್ಟು ತೊಗೊಂಡೇನಿ, 55. ಬಾದಾಮಿ ಮನ್ಯಾಗ ಸ್ವಲ್ಪ ಇದ್ದು ಅದಕ್ಕಾಗಿ ಸಣ್ಣ ಪ್ಯಾಕೆಟ್ ತೊಗೊಂಡು ಬಂದೀನಿ. ಚೀಲ ಖಾಲಿ. ಆಮೇಲೆ ಏನಿದು ಸರ್ಫ್ ಎಕ್ಸೆಲ್ ಸೋಪ ಒಂದು 4 ತೊಗೊಂಡು ಬಂದೀನಿ ಸಣ್ಣ ಸಣ್ಣ. ಯಾಕಂದ್ರೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕ್ತೇವಲ್ಲ, ಅದ್ರ ಪೌಡ್ರ್ ತೊಗೊಂಡೇನಿ. ಇದು ಕೈಲಿ ಒಗಿ ಬಟ್ಟೆಗಳು ಅಷ್ಟೇ ಒಗ್ಯಾಕ ಸಣ್ಣ ಸಣ್ಣ ಒಂದು 4 ತೊಗೊಂಡೇನಿ. ಹೋದ ತಿಂಗಳದ್ದು ದೊಡ್ಡ ದೊಡ್ಡ ಇನ್ನೂ 2 ಅದಾವು, ಅದಕ್ಕಾಗಿ 4 ತೊಗೊಂಡು ಬಂದೀನಿ. 10 ರೂಪಾಯಿಗೆ ಒಂದರು. ಉದ್ದಿನ ಹಪ್ಪಳ buy one get one free ಇತ್ತು, ಹಾಗಾಗಿ ಇದನ್ನು ತೊಗೊಂಡೀನಿ ನೋಡಿರಿ. ಚಾಕೋಸ್ ಸಾನ್ವಿಗೆ ಸ್ನ್ಯಾಕ್ಸ್ ಕಳ್ಸಕ್ಕೆ ಬೇಕಂತೇಳಿ ಚಾಕೋಸ್ ತೊಗೊಂಡೀನಿ. ಇದು 60 ರುಪೀಸ. ಆದ್ರೆ ಡಿಮಾರ್ಟದ ಪ್ರೈಸ್ ಎಷ್ಟೈತೋ ಗೊತ್ತಿಲ್ಲ, ಇದ್ರ ಮೇಲೆ 60 ರುಪೀಸ್ ಐತಿ. ಆಮೇಲೆ ಹೈಡ್ ಆ್ಯಂಡ್ ಸಿಕ್, ಇದು buy one get one free ಇತ್ತು, ಹಾಗಾಗಿ 2 ಬಿಸ್ಕೆಟ್ ತೊಗೊಂಡು ಬಂದೀನಿ.
ಆಮೇಲೆ ಬಾಕ್ಸ್ ನೋಡಿರಿ, ನಮ್ಮ ಮನೆಯವ್ರದ್ದು ಟಿಫಿನ್ ಬಾಕ್ಸ್ ಎಲ್ಲ ಮುರಿದಿತ್ತಲ್ಲ, ಅದಕ್ಕಾಗಿ ಇದನ್ನು ತೊಗೊಂಡು ಬಂದೀನಿ. ಇದ್ರ ಪ್ರೈಸ 39 ರುಪೀಸ್. ಇಲ್ಲಿ ಐತೆ ನೋಡಿರಿ, 39. ಚಲೋ ಐತಿ ಇದು. ಅದಕ್ಕಾಗಿ ರೈಸ ಮತ್ತು ಪಲಾವ ಚಪಾತಿ ಎಲ್ಲ ಹಾಕಕ್ಕೆ ಬರ್ತೈತೆ ಅಂತೇಳಿ ಇದೊಂದು ತೊಗೊಂಡು ಬನ್ನಿ. ಆಮೇಲೆ ಇದೊಂದು ನೋಡಿರಿ, ಪಲ್ಯ ಹಾಕಕ್ಕೆ, ಇದು ಸೋರಂಗಿಲ್ಲ, ಅದಕ್ಕಾಗಿ ಇದೊಂದು ತೊಗೊಂಬನ್ನಿ. ಇದು ಸ್ವಲ್ಪ ಕಾಸ್ಟ್ಲಿ ಅದಕ್ಕಿಂತ, ಇದು 79 ರುಪೀಸ್. ಪಲ್ಯದು ಹಾಕೋಕೆ ಚಲೋ ಇರ್ತೈತಿ, ಅದಕ್ಕಾಗಿ ಇದನ್ನು ತೊಗೊಂಬನ್ನಿ. ಸೋಪ್ ಇಡಕ್ಕೆ ಇದು 15 ರೂಪಾಯಿ ನೋಡಿರಿ, ಸೋಪ್ ಇಡಕ್ಕೆ ಇದನ್ನು ತೊಗೊಂಬಂದೀನಿ. ಚಲೋ ಐತಿ ಕ್ವಾಲಿಟಿ. ಲಾಸ್ಟ್ ಟೈಮ ಸಾನ್ವಿದು ನಮ್ಮ ಮನೆಯವ್ರದ್ದು ಸೋಪ್ ಇಡಕ್ಕೆ ತೊಗೊಂಬಂದೀನಿ, ನನಗೆ ತೊಗೊಂಬಂದಿರಲಿಲ್ಲ. ಅದಕ್ಕೆ ಈ ತಿಂಗಳು ನಾನು ಸೋಪ್ ಇಡಕ್ಕಂತೇಳಿ ಒಂದೇ ಒಂದು ತೊಗೊಂಡು ಬಂದೀನಿ. ಉದ್ದಿನ ಬೇಳೆ 1 kg ತೊಗೊಂಡು ಬಂದೀನಿ. ಆಮೇಲೆ ಗೋಡಂಬಿನೂ ಇದ್ದು ಅದಕ್ಕಾಗಿ ಸಣ್ಣ ಪ್ಯಾಕೆಟ್ ತೊಗೊಂಬಂದೀನಿ ನೋಡಿರಿ. ಆಮೇಲೆ ಪೀಲರ್ ಮುರಿದೋಗ್ಬಿಟ್ಟಿತ್ತು, ಒಂದು ತೊಗೊಂಡು ಬಂದೀನಿ ಸಣ್ಣದಿಲ್ಲೇ ನಮ್ಮ ಮನೆ ಹತ್ರ. ಅದು ನನಗೆ ಅಷ್ಟೊಂದು ಗಾಮ ಆಗತ್ತಿರ್ಕಿಲ್ಲ, ಯಾಕಂದ್ರೆ ಈ ರೀತಿದ ಹಿಡಿದ ನಾನು ಪೀಲ್ ಮಾಡಿ ಇಷ್ಟು ವರ್ಷ ನನಗೆ ರೂಢಿ ಇತ್ತಲ್ಲ, ಅದು ಚಾಕು ಥರ ಇದ್ದಿದ್ದು ನನಗೆ ಯಾಕೋ ಕಂಫರ್ಟೇಬಲ್ ಅನ್ಸತ್ತಿರಲಿಲ್ಲ. ಅದಕ್ಕಾಗಿ ಇದೊಂದು ಪೀಲರ್ ತೊಗೊಂಡು ಬಂದೀನಿ. ಇದರ ಪ್ರೈಸ 89 ರುಪೀಸ್. ಆಮೇಲೆ ಕ್ಲಿಪ್ ಬೇಕಾಗಿದ್ದು ಸಾನ್ವಿಗೆ ನನಗಿಬ್ಬರಿಗೂ, ಅದಕ್ಕಾಗಿ ಕ್ಲಿಪ್ ತೊಗೊಂಡು ಬನ್ನಿ, 35 ರುಪೀಸ್. ರಬ್ಬರ್ ಬ್ಯಾಂಡ್ ನೋಡಿರಿ, ಎಷ್ಟು ತಂದರೂ ಬೇಗ ಲೂಸ್ ಆಗಿಬಿಡ್ತಾವೆ, ಅದಕ್ಕೆ ಈ ಸರಿ ಈ ಥರ ಟೈಟಾಗಿರೋ ತೊಗೊಂಡು ಬಂದೀನಿ. ಇದು 35 ರುಪೀಸ್ ನೋಡಿರಿ. ಎಷ್ಟು ಅದಾವ ಅಂದ್ರೆ ಇದ್ರಾಗ 1 ಡಜನ್ ಅದಾವೆ, 12 ಅದಾವೆ ನೋಡಿರಿ. 35 ರುಪೀಸ್ ಆರಾಮಾಗಿ ಕೊಡ್ಬೋದು. ಆಮೇಲೆ ಫ್ರೆಶ್ನರ್, ಬಾತ್ರೂಮ್ಗೆ ಫ್ರೆಶ್ನರ್ ತೊಗೊಂಡು ಬಂದೀನಿ. ಆಮೇಲೆ ಬೆಲ್ಲ ನೋಡಿರಿ ಈ ರೀತಿ ಇರ್ತಾವೆ. ಇದು ಓಪನ್ ಆಗಿಲ್ಲ, ಇಲ್ಲದ ನೋಡಿರಿ. ಇದು ತಿನ್ನಕ್ಕೆ ಬೆಲ್ಲ ಬೆಳಗ್ಗೆ ಎದ್ದ ತಕ್ಷಣ ತಿನ್ನಕ್ಕೆ. ಮತ್ತು ಈಗ ಚಾದು ಮಾಡ್ತೇವೆ ನಾವು, ಬೆಲ್ಲದ ಚಾದು ಅಂತಂದ್ರೆ ಇದನ್ನು ನೋಡ್ರಿ, ಒಂದು ಕಪ್ ಚಹಾ ಮಾಡ್ಕೋತೇವಂದ್ರೆ ಇದನ್ನ ಒಂದು ಪೀಸ್ ಹಾಕಿದ್ರೆ ಸಾಕು, ಕರೆಕ್ಟಾಗಿ ಅಳಿತು ಬಂದ್ಬಿಡ್ತೈತಿ. ಅದಕ್ಕಾಗಿ ಈ ರೀತಿ ಶೇಪ್ ಇರೋದು ತೊಗೊಂಡು ಬಂದೀನಿ. ಆಮೇಲೆ ಮಾಮೂಲಿ ಬೆಲ್ಲನೂ ತೊಗೊಂಡು ಬಂದೀನಿ. Wafers buy one get one free ಸಾನ್ವಿಗೆ ತೊಗೊಂಡು ಬಂದೀನಿ, 50 ರುಪೀಸ್. ರುಚಿ ಗೋಲ್ಡ್ ತೊಗೊಬಂದೀನಿ ನೋಡ್ರಿ. ಇದು ಎದಕ್ಕಪ್ಪ ಅಂತಂದ್ರೆ ದೀಪಕ್ಕೆ ಹಚ್ಚಕ್ಕೆ ನೋಡ್ರಿ. ದೀಪದ ಎಣ್ಣೆ 235 ರೂಪಾಯಿ 1 ಲೀಟ್ರ್ ಐತಿ. 235 ಕೊಟ್ಟು ಯಾಕೆ ತರೋದು ಅಂಥೇಳಿ ಇದು 91 ರುಪೀಸ 95 ರುಪೀಸ್ ಅಷ್ಟೇ ಇದೆ. ಅದಕ್ಕೆ ಈ ರುಚಿ ಗೋಲ್ಡ್ ತೊಗೊಂಡು ಬಂದೀನಿ 2 kg. ಒಂದು ತಿಂಗಳಿಗೆ 2 kg ಬೇಕು ದೀಪಕ್ಕೆ, ಅದಕ್ಕಾಗಿ ರುಚಿ ಗೋಲ್ಡ್ ತೊಗೊಂಬಂದೀನಿ. ಆಮೇಲೆ ಗಂಧದ ಕಡ್ಡಿ ತೊಗೊಂಡೀನಿ ನೋಡ್ರಿ, ಸ್ಯಾಂಡಲ್ ಮಂಗಲ್ ದೀಪ್. ಆಮೇಲೆ ಇದು ಏರಿಯಲ್ದು ವಾಷಿಂಗ್ ಮಷಿನ್ದು ಪೌಡ್ರ್ ತೊಗೊಂಬಂದೇನಿ 1 kg. ಇದು ಲಾಸ್ಟ್ ಮಂತದ ಇನ್ನೂ ಅರ್ಧ kg ಮ್ಯಾಲೆ ಐತಿ, ಆದರೂ ಹೆಂಗೋ ಹೋಗಿದ್ನಲ್ಲ, ಇನ್ನು ಹಳ್ಳೆ ಬರೋಕ್ಕಾಗೋಲ್ಲ ಇನ್ನೊಂದು 2 ತಿಂಗಳು ಅಂಥೇಳಿ 1 kg ತೊಗೊಂಡು ಬಂದೀನಿ. ಬತ್ತಿ ತೊಗೊಂಬಂದೀನಿ ನೋಡಿರಿ. ಆಮೇಲೆ ಇವು ನೋಡ್ರಿ, ಏನಿದು ಮಡ್ಕಿ ಕಾಳು. ಮಡ್ಕಿ ಕಾಳು ನೋಡ್ರಿ ಇವನ್ನ ಲೂಸ್ ಒಳಗೆ ತೊಗೋಬೇಕಂದ್ರೆ ಇರಲಿಲ್ಲ, ಅದಕ್ಕಾಗಿ ಪ್ಯಾಕೆಟ್ ತೊಗೊಂಡು ಬಂದೀನಿ.
ಇದು ಧನಿಯಾ ಪುಡಿ. ಇದು ಬಾತ್ರೂಮು ಆಮೇಲೆ ಹಿಂದಗಡೆ ಪ್ಯಾಸೇಜ್ ಎಲ್ಲ ತೊಳ್ಯಾಕ ವೀಲ್ ಪೌಡ್ರ್ ತೊಗೊಂಡು ಬಂದೀನಿ ನೋಡ್ರಿ. ಅಂದ್ರೆ ಕೆಳಗೆ ಟೈಲ್ಸ್ ಎಲ್ಲ ತಿಕ್ಕಾಕ ಈ ಪೌಡ್ರ್ ಅದು ಸ್ವಲ್ಪ ಕಾಸ್ಟ್ಲಿ ಐತ್ಲ, ಅದಕ್ಕಾಗಿ ಇದನ್ನು ಸಪ್ರೇಟ್ ತೊಗೊಂಡು ಬಂದೀನಿ. ಮ್ಯಾಗಿ ಪ್ಯಾಕೆಟು. ಪಾತ್ರೆ ತೊಳೆಯೋದು ನೋಡ್ರಿ, ಇವ ಎಷ್ಟು ಇರ್ತಾವಂದ್ರೆ 5 ಇರ್ತಾವೆ ನೋಡ್ರಿ ಇದ್ರಾಗ 5. ಇದ್ರ ಪ್ರೈಸ 130 ರೂಪಾಯಿ. 5 ಇರ್ತಾವೆ ನೋಡ್ರಿ. ದೊಡ್ಡ ದೊಡ್ಡ ಸೋಪ್ ಇರ್ತಾವೆ. ಹೋದ ತಿಂಗಳು ತಂದಿದ್ದು ಇನ್ನೂ ಅದಾವ, ಆದರೂ ತೊಗೊಂಡು ಬಂದೀನಿ. ಇದು ಬಿಸ್ಕೆಟ್, ಇದನ್ನೊಂದು ತೊಗೊಂಡಿದ್ದಕ್ಕೆ ಆ ಬಿಸ್ಕೆಟ್ ಫ್ರೀ ಬಂದೈತಿ. ಆಮೇಲೆ ಕಂಫರ್ಟ್ ಹೋದ ತಿಂಗಳ ದಿನ ಐತಿ, ಇನ್ನೊಂದು ಅರ್ಧ ಬಾಟ್ಲಿ ಐತಿ, ಅದಕ್ಕಾಗಿ ಇನ್ನೊಂದು ಬಾಟ್ಲಿ ತೊಗೊಂಡು ಬಂದೀನಿ. ಆಮೇಲೆ ಬಾತ್ರೂಮ್ ತೊಳಕ ನೋಡ್ರಿ, ಇದು ಯಾವುದು ಫೋರ್ಸ್ 10 ಅಂತ ಇದನ್ನು ತೊಗೊಂಡು ಬಂದೀನಿ. ಇದು ಚಲೋ ಐತೆ ಅಂತಂದರು ನಮ್ಮ ಕಾಕ, ಅದಕ್ಕಾಗಿ ಇದನ್ನು ತೊಗೊಂಡು ಬಂದೀನಿ ಈ ಸರಿ. ಇಲ್ಲಾಂದ್ರೆ ಹಾರ್ಪಿಕ್ ತೊಗೊಂಡು ಬಂದಿರ್ತೇನೆ ನಾನು. ಆಮೇಲೆ ಇದೊಂದು ಫೇಸ್ ವಾಶ್ ನಮ್ಮ ಕಾಕ ತೊಗೊಂಡ್ರು ಇದನ್ನು. ಆಮೇಲೆ ಡ್ರೈ ಫ್ರೂಟ್ಸ್, ಇವು ಒಣ ದ್ರಾಕ್ಷಿ. ಆಮೇಲೆ ಚಾ ಪುಡಿ. ಕಡ್ಲಿಬೇಳೆ ತೊಗೊಂಡೇನಿ ನೋಡ್ರಿ. ಕಡ್ಲಿಬೇಳೆನೂ ಸ್ವಲ್ಪ ಇದ್ದು ಮನ್ಯಾಗ, ಕಡುಬು ಮಾಡ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ ಯಾವಾಗ ಮಾಡ್ತೇನೆ ಯಾವಾಗ ಶೇರ್ ಮಾಡ್ಕೋತೀನಿ ನಿಮ್ಮ ಜೋಡಿ. ಅದಕ್ಕಾಗಿ ಮಾಡಿರಾತಂಥೇಳಿ ಮನೆಗೆ ಇನ್ನೊಂದು ಸ್ವಲ್ಪ ಇದ್ದವಲ್ಲ, ಇನ್ನೊಂದು ಅರ್ಧ ಕೆಜಿ ಕಡ್ಲಿಬೇಳೆ ತೊಗೊಂಡು ಬಂದೀನಿ. ಸಾಲ್ಟ್ ತೊಗೊಂಬಂದೀನಿ. ಇದು ಅರಿಶಿನ ಪುಡಿ, ಕೊಬ್ಬರಿ ಎಣ್ಣೆ, ಬೆಲ್ಲ ತೊಗೊಂಬಂದೇನಿ ನೋಡ್ರಿ. ಇದು ಸಜ್ಜಕಾದು ಮಾಡೋಕೆ ಮತ್ತು ಹೆಸರುಬೇಳೆ ಪಾಯಸ ಅದು ಮಾಡ್ತೇವಲ್ಲ, ಅದಕ್ಕೆಲ್ಲ ನಡಿತೈತಿ. ಮತ್ತು ಕಡುಬು ಮಾಡೋಕ್ಕೂ ಬೇಕಂತೇಳಿ ಬೆಲ್ಲ ತೊಗೊಂಬಂದೀನಿ. ಹೋದ ಸರಿ ತಂದಿರೋದು ಐತಿ, ಇನ್ನೊಂದು ಉಂಡೆ ಐತಿ ಇಷ್ಟ, ಅದಕ್ಕೆ ಈ ಸರಿ ಇದನ್ನು ತೊಗೊಂಡು ಬಂದೀನಿ. ಇವ ಸೋಪ ಮತ್ತು ಹಪ್ಪಳ. ಆಮೇಲೆ ಇಲ್ಲಿ ನೋಡ್ರಿ ಕಡಲೆ ಬೀಜ. ಕಡಲೆ ಬೀಜ ಸ್ವಲ್ಪ ಜಾಸ್ತಿ ತಂದೀನಿ, ಯಾಕಂತಂದ್ರೆ ನೀವು ನನ್ನ ವೀಡಿಯೋಸ್ ಒಳಗೆಲ್ಲ ನೋಡಿರ್ತಾರೆ, ಪಲ್ಯಕ್ಕೆಲ್ಲ ನಾನು ಇದನ್ನು ಹುರಿದು ಪುಡಿ ಮಾಡಿ ಇಟ್ಕೊಂಡಿರ್ತೇನಲ್ಲ, ಅದನ್ನು ಜಾಸ್ತಿ ಬಳಸ್ತೀನಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕಡಲೆಕಾಯಿ ಬೀಜ ಬೇಕಾಗ್ತಾವೆ ನನಗೆ. ಅದಕ್ಕೆ ನೋಡ್ರಿ 1 kg ಅಷ್ಟು ತೊಗೊಂಡು ಬಂದೀನಿ. ಹೋದ ಸಲದ್ದು ಇನ್ನೊಂದು 1/4 kg ಅಷ್ಟು ಅದಾವೆ ಮನ್ಯಾಗ, ಈಗ 1 kg ಅಷ್ಟು ತೊಗೊಂಡು ಬಂದೀನಿ. ಆಮೇಲೆ ರಾಗಿ ಹಿಟ್ಟು, ರಾಗಿ ದೋಸೆ ರಾಗಿ ಮುದ್ದೆ ಮಾಡಕ್ಕೆ ಬರ್ತೈತೆ ಅಂತೇಳಿ ರಾಗಿ ಹಿಟ್ಟು ತೊಗೊಂಡು ಬಂದೀನಿ. ಈಗ ಅವಲಕ್ಕಿ, ಅವಲಕ್ಕಿ ಏನು ಜಾಸ್ತಿ ಮಾಡೋಂಗಿಲ್ಲ ಮನ್ಯಾಗ, ಅದಕ್ಕಾಗಿ ಅವಲಕ್ಕಿ 1 kg ಅದಾವೆ ನೋಡ್ರಿ. ಇವ ನೆನೆ ಹಾಕೋದು ಬೇಕು. ಇವಾಗ ದೋಸೆ ಪಡ್ಡು ಇಡ್ಲಿ ಎಲ್ಲ ಮಾಡ್ತೀವಲ್ಲ, ಅದ್ರ ಜೋಡಿ ನೆನ್ಸಾಕ್ಬೇಕು, ಅದಕ್ಕಾಗಿ ಜಾಸ್ತಿ ಅವಲಕ್ಕಿ ತಂದಿರ್ತೇನೆ ನಾನು. ಅದ್ರ ನಾಷ್ಟ ಮಾಡೋದು ಕಡಿಮೆ ಅದ್ರಾಗ. ಇದು ಇನ್ನೊಂದು ಪ್ಯಾಕೆಟು ರುಚಿ ಗೋಲ್ಡ್.
ಇದು ಬಾಸ್ಮತಿ ರೈಸ್ ನೋಡ್ರಿ. ಬಾಸ್ಮತಿ ರೈಸ್ ಎದಕ್ಕೆ ತಂದೇನಂದ್ರೆ ಏನರ ಏನದು ಪಲಾವು ಆಮೇಲೆ ಬಿರಿಯಾನಿ ಎಲ್ಲ ಮಾಡಿದ್ರೆ ಬೇಕಾಗ್ತದೆ ಅಂತೇಳಿ ಈ ಬಿರಿಯಾನಿ ರೈಸ್ ತೊಗೊಂಡು ಬಂದೀನಿ. ಇದು ಸ್ವಲ್ಪ ಕಾಸ್ಟ್ಲಿ ಐತಿ, 91 ರುಪೀಸ್ ಇದು 1 kgಗೆ. ಇದು 1.5 kg ಐತಿ ನೋಡ್ರಿ, ತೊಗೊಂಡು ಬಂದೀನಿ. ಜಾಸ್ತಿ ಏನು ಬಳಸಂಗಿಲ್ಲ ಅವನ್ನ, ಯಾಕಂದ್ರೆ ಅದು ಅಷ್ಟೊಂದು ಟೇಸ್ಟ್ ಹತ್ತಂಗಿಲ್ಲ ರೈಸ ದಿನ ಉಣ್ಣಕ್ಕೆ. ಯಾವಾಗಾರ ಹಿಂಗೇನಾರ ಎಗ್ ರೈಸ್ ಅದು ಮಾಡ್ತೇವಲ್ಲ ಅವಾಗ ಬೇಕಾಗ್ಬೋದು ಅಂಥೇಳಿ, ಎಗ್ ಬಿರಿಯಾನಿ ಅದು ಮಾಡಿದಾಗ ಬೇಕಾಗ್ಬೋದು ಅಂತೇಳಿ ತೊಗೊಂಡು ಬಂದೀನಿ ಅಷ್ಟೇ. ಇಲ್ಲ ನಾ ಏನು ಯಾವಾಗಲೂ ತರೋದಿಲ್ಲ. ಇನ್ನು ಗೋಧಿ ಹಿಟ್ಟು ನೋಡ್ರಿ, ಅಯ್ಯಪ್ಪ ಎಷ್ಟೈತಿ ಇದು, 5 kg ಗೋಧಿ ಹಿಟ್ಟೈತಿ. 162 ರೂಪಾಯಿ ನೋಡ್ರಿ ಅಲ್ಲಿ ಇಷ್ಟಕ್ಕೆ. ಹೊರಗಡೆ ನಾವು ತೊಗೋತೇವಂತಂದ್ರೆ 5 kg ಗೋಧಿ ಹಿಟ್ಟಿಗೆ 384 ರೂಪಾಯಿ ಕೊಡಬೇಕು. ಇದು 4 kg ಮ್ಯಾಲೆ 782 ಗ್ರಾಮ್ ಐತಿ. ಅಂದ್ರೆ 5 kgಗೆ ಇನ್ನೊಂದು 200 ಗ್ರಾಮ್ ಅಷ್ಟೇ ಕಡಿಮೆ ಐತಿ. ಆದರೆ ಇದಕ್ಕೆ 162 ರೂಪಾಯಿ. ನಾವು 5 kg ತೊಗೋತೇವಂದ್ರೆ ಒಂದು 180 170 ರೂಪಾಯಿ ಆಗ್ಬೋದು ಅಷ್ಟೇ. ಎಷ್ಟು ಎಷ್ಟು ಕಡಿಮೆ ರೇಟ್ ಐತಿ ನೋಡ್ರಿ. ಇಲ್ಲಿ ಹೊರಗಡೆ 384, ಅಲ್ಲಿ 180 ರೂಪಾಯಿ ನೋಡ್ರಿ. 5 kg ಗೋಧಿ ಹಿಟ್ಟು ಒಂದು ತಿಂಗಳು ಆರಾಮಾಗಿ ಆಕತ್ತಿದ್ದು ನಮಗೆ. ಬನ್ಸಿ ರವೆ ನಾವು ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತೇವೆ ಉಪ್ಪಿಟ್ಟು ಮಾಡೋಕೆ, ಅದಕ್ಕಾಗಿ ಬನ್ಸಿ ರವೆ ತೊಗೊಂಡ್ಬಂದೆ ನೋಡ್ರಿ. 83 ರೂಪಾಯಿ. ಇದು 1 kg 3/4 kg ಐತಿ. 1 kg ಮ್ಯಾಲ 2 kg ಐತಿ ಇದು. 2 kg ರವೆ ತೊಗೊಂಡು ಬಂದೀನಿ ಬನ್ಸಿ ರವೆ. ಇವಾಗ ಒಂದೊಂದು ಸರಿ ನಾಷ್ಟಕ್ಕೇನು ಪ್ರಿಪೇರ್ ಮಾಡ್ಕೊಂಡಿಲ್ಲ ಅಂದಾಗ ಪಟ್ ಅಂತ ಉಪ್ಪಿಟ್ಟು ಮಾಡಿಬಿಡೋದಲ್ಲ, ಅದಕ್ಕಾಗಿ ಸ್ವಲ್ಪ ಜಾಸ್ತಿ ರವೆ ತಂದು ಇಟ್ಕೊಂಡಿರ್ತೀನಿ. ಇದು ಮೈದಾ ಹಿಟ್ಟು ನೋಡ್ರಿ, ಇದು ಜಾಸ್ತಿ ತಂದಿಲ್ಲ, ಒಂದು ಅರ್ಧ kg ತೊಗೊಂಡು ಬಂದೀನಿ, 25 ರೂಪಾಯಿ. ಇದೊಂದು ಬಕೆಟ್ ನೋಡ್ರಿ, ನಮ್ಮದು ಬಾತ್ರೂಮ್ದಾಗಿಂದು ಬಕೆಟ ಒಡೆದು ಬಿಟ್ಟಿತ್ತು, ಅದಕ್ಕಾಗಿ ಇದೊಂದು ಬಕೆಟ್ ತೊಗೊಂಡು ಬಂದೀನಿ. ಇದರ ರೇಟ 199 ರುಪೀಸ್. ನಮ್ಮದು ಬಾತ್ರೂಮ್ದಾಗಿಂದ ಒಂದು ಸಣ್ಣದ ಇಲ್ಲಿ ಹೋಲಾಗ್ಬಿಟ್ಟತಿ, ನೀರೆಲ್ಲ ಸೋರಾಕತ್ತಿತ್ತು, ಅದಕ್ಕಾಗಿ ಇದೊಂದು ಬಕೆಟ್ ತೊಗೊಂಡು ಬಂದೀನಿ. ಇಷ್ಟ ನೋಡ್ರಿ ಇವತ್ತು D Mart shopping. ಇದ್ರ ಬಿಲ್ಲ ತೋರಿಸ್ತಂತಡ್ರಿ, 6,739 ರೂಪಾಯಿ ಆಗೈತಿ. ಇದು ಒಂದು ತಿಂಗಳ ಸಂತೆ ಅಲ್ಲ ನಮ್ದು ಹತ್ತತ್ರ 2 ತಿಂಗಳವರೆಗೂ ಆಗ್ತತಿ. ಆದ್ರೆ ಬರೀ ನಾವು ಏನಿದು ಗ್ರೋಸರಿ ಐಟಮ್ಸ್ ತೊಗೊಂಡ್ರೆ ಇಷ್ಟೊಂದು ಬಿಲ್ ಆಗಂಗಿಲ್ಲ ಅಷ್ಟು. ಲಾಸ್ಟ್ ಅಂದ್ರೆ ಒಂದು 5,000 ಆಗ್ತತಿ. ಆದ್ರೆ ಈ ಸರಿ ನಾನು ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ಸ್ ತೊಗೊಂಡು ಬಂದಿಲ್ಲ, ಅದಕ್ಕಾಗಿ ಇಷ್ಟು ರೇಟ್ ಆಗೈತಿ. ಮತ್ತು ಗೋಧಿ ಹಿಟ್ಟದು ನಾನು ಯಾವಾಗಲೂ ಅಲ್ಲಿಂದ ತರೋದಿಲ್ಲ, ಊರಿಂದ ತರಿಸಿರ್ತೇನೆ ಒಂದೊಂದು ಸರಿ. ಈ ಸರಿ ಗೋಧಿ ಹಿಟ್ಟನ್ನು ಇಲ್ಲೇ ತರಿಸಿದ್ದೀನಿ. ಆಮೇಲೆ ಇದು ಬಕೀಟು, ಸ್ಟೀಲಿಂದ ಹಾಲಿನ ಬೋಗೋಣಿ, ವಾಟರ್ ಬಾಟ್ಲ ಇಂಥವೆಲ್ಲ ಸ್ವಲ್ಪ ಜಾಸ್ತಿ ಪ್ಲಾಸ್ಟಿಕ್ ಐಟಮ್ಸ್ ಅನ್ನಲ್ಲ, ಅದಕ್ಕಾಗಿ ಇಷ್ಟು ಬಿಲ್ ಆಗೈತಿ. ಇಲ್ಲಾಂದ್ರೆ ಪ್ರತಿ ತಿಂಗಳು ನಮ್ದು ಇಷ್ಟು ಆಗಂಗಿಲ್ಲ. ಪ್ರತಿ ತಿಂಗಳು ಲಾಸ್ಟ್ ಅಂದ್ರೆ 5,000, ಇಲ್ಲ ಅಂದ್ರೆ 4,000ದೊಳಗೆ ಮುಗಿದು ಬಿಟ್ಟಿರ್ತೈತಿ. ಬರೀ ನಾವು ಗ್ರೋಸರಿ ಎಷ್ಟೋ ತರ್ತೇವಂದ್ರೆ ಲಾಸ್ಟ್ 4,000 ರೂಪಾಯಿದಾಗ ಮುಗ್ದಿರ್ತೈತಿ ನೋಡ್ರಿ. ಇಷ್ಟಂತೂ ಬೇಕೇ ಬೇಕು ನಮ್ಗೆ. 4ರಿಂದ 4,500 ರೂಪಾಯಿ ಬೇಕೇ ಬೇಕು ತರಕ. ಇನ್ನು ಇಷ್ಟ ನೋಡ್ರಿ, ಇನ್ನು ಎಕ್ಸ್ಟ್ರಾ ನಾನು ಹೊರಗಡೆ ಏನೂ ತರ್ಸಂಗಿಲ್ಲ, ಎಲ್ಲ ಇಲ್ಲೇ ತೊಗೊಂಡು ಬಂದ್ಬಿಟ್ಟನಿ, ಇನ್ನೇನು ತರ್ಸಂಗಿಲ್ಲ. ಜೋಳದ ಹಿಟ್ಟಂತಿ ಊರಿಂದನೇ ಕೊಟ್ಟು ಕಳಿಸ್ತಾರೆ, ಅದೊಂದು ಅಕ್ಕಿ ಒಂದು ತರಿಸ್ತೀನಿ, ಬಿಟ್ರೆ ಇನ್ನೆಲ್ಲ ಇದೆ. ಇಷ್ಟು ಐಟಮ್ಸ್ದಾಗ ನಾನು 1.5 ತಿಂಗಳು ಹತ್ತತ್ರ 2 ತಿಂಗಳವರೆಗೂ ಮಾಡ್ತೀನಿ. ಯಾಕಂದ್ರೆ ನಾನು ನಮ್ಮ ಮನೆಯವ್ರು ಇಬ್ಬರೇ ಇರೋದ್ರಿಂದ ಸಾನ್ವಿನೂ ಅಷ್ಟು ನೀಟಾಗಿ ಅವಳು ಯಾವುದೂ ಊಟ ಮಾಡೋಂಗಿಲ್ಲ, ತಿನ್ನಂಗಿಲ್ಲ. ಆಕೇನು ತಿಂದ್ರೆ ನಾವು ಮಾಡಿದ್ರಾಗ ಒಂದಿಷ್ಟು ತಿಂತಾಳೆ ಅಷ್ಟೆ. ನಮ್ಮ ಮನೆಯವ್ರಿಗೆ ನನಗೆ ಇಬ್ಬರದ ಲೆಕ್ಕಲ್ಲ, ಹಾಗಾಗಿ ನಾನು ಅಷ್ಟಷ್ಟು ಅಷ್ಟಷ್ಟು ಮಾಡಿಕೊಂಡು ಏನು ಕೇಡ್ ಮಾಡ್ಲಾರ್ದಂಗೆ, ಅಂದ್ರೆ ವೇಸ್ಟ್ ಮಾಡ್ಲಾರ್ದಂಗೆ ಮಾಡಿ 1.5 ತಿಂಗಳು ಹತ್ತತ್ರ 2 ತಿಂಗಳಿಗೆ ಇನ್ನೊಂದು 4-5 ದಿವ್ಸ ಇರ್ತೈತೆ ಅನ್ನುವಾಗಂತಿ ಪೂರಾ ಐಟಮ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿರ್ತೈತೆ ನಮಗೆ. ಇದ್ರೊಳಗೆ ನಾ ಇನ್ನೂ ಒಂದು ಇದನ್ನು ತೋರಿಸಿಲ್ಲ ನಿಮ್ಗೆ, ಏನದು ಸೋಪ್ ತೋರಿಸಿಲ್ಲ. ಯಾವ ಸೋಪ್ ಅಂತಂದ್ರೆ ಮೈಗಚ್ಚು ಸೋಪು, ಸಂತೂರ್ ಸೋಪು, ಲೈಫ್ ಬಾಯ್ ಸೋಪು, ಸಾನ್ವಿದ ಹಿಮಾಲಯ ಸೋಪು. ಇವು ಮೂರು ಸೋಪು ಹೋದ ತಿಂಗಳು ತಂದಿದ್ದು ನಮ್ಮ ಮನೆಗೆ ಇನ್ನೂ ಹಂಗೆ ಅದಾವೆ, ಎರಡು ಎರಡು ಮೂರು ಮೂರು ಸೋಪ್ ಹಂಗೆ ಅದಾವು. ಅದಕ್ಕಾಗಿ ಅವನ್ನೆಲ್ಲ ಏನು ತೊಗೊಂಡು ಬಂದಿಲ್ಲ ನಾನು, ಅದಷ್ಟೇ ಮಿಸ್ಸಿಂಗ್. ಇನ್ನು ಉಳ್ಕಿದ್ದೆಲ್ಲ ನೋಡ್ರಿ ಐಟಮ್ಸ್ ಇಷ್ಟು ತೊಗೊಂಡು ಬಂದೀನಿ. ಒಂದು ತಿಂಗಳಿಗೆ ನಮಗೆ 4ರಿಂದ 4,500 ರೂಪಾಯಿ ದಿನಸಿ ಬೇಕಾಗ್ತತಿ. ಆದ್ರೆ ಈ ತಿಂಗಳು ಮಾತ್ರ ಇಷ್ಟಾಗೈತೆ ನೋಡ್ರಿ ಬಿಲ್ಲ, 6,739 ರೂಪಾಯಿ ಆಗೈತಿ. ಸ್ವಲ್ಪ ಎಕ್ಸ್ಟ್ರಾ ಆಗ್ಯಾವಲ್ಲ ಈ ಸಲ, ಅದಕ್ಕಾಗಿ ಇಷ್ಟ ಇಷ್ಟ ನೋಡ್ರಿ ಇವತ್ತಿನ ವ್ಲಾಗು. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ನೋಡಿರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಅವರು ನಮ್ಮ ಚಾನಲ್ನ ನೋಡಿ ನಮಗೆ ಸಪೋರ್ಟ್ ಮಾಡಲಿ. ವಿಡಿಯೋನ ನಾನು ಇಲ್ಲಿಗೆ ಮುಗ್ಸಕತ್ತೀನಿ. ಮತ್ತೆ ಸಿಗ್ತೀನಿ ನಿಮ್ಗೆ ನಾಳೆನ ಮತ್ತೊಂದು ಹೊಸ ವ್ಲಾಗ್ ಜೊತೆಗೆ. ಅಲ್ಲಿವರೆಗೂ ಬಾಯ್.